ಪ್ರಿಯ ವೀಕ್ಷಕರೇ, Independent Sangram Newsಗೆ ಸ್ವಾಗತ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು 66ನೇ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸಲು ವಿದ್ಯಾರ್ಥಿಗಳು ಕಾರಣೀಭೂತರು. ಈ ವರ್ಷ ವಿದ್ಯಾರ್ಥಿಗಳು ಆಯೋಜಿಸಿದ ಸುಂದರ ಕಾರ್ಯಕ್ರಮವನ್ನು ನೋಡಿ ತಿಳಿಯಬಹುದು ಎಂದು ಕರ್ನಾಟಕ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಬಿ ಕರ್ಡೋನೆ ಹೇಳಿದರು. ಅವರನ್ನು ಮಾತಾಡಿಸೋಣ ಬನ್ನಿ.
66ನೆಯ ಕನ್ನಡ ರಾಜ್ಯೋತ್ಸವ ನಮ್ಮ ಮಹಾವಿದ್ಯಾಲಯದಲ್ಲಿ ಭಾಳ ಅರ್ಥಪೂರ್ಣವಾಗಿ ನೆರವೇರಿತು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ವಿದ್ಯಾರ್ಥಿಗಳು ಪ್ರೇರಣೆ ಇಲ್ಲದೇ ಇದ್ದರೆ ನಾವು ಮೇಷ್ಟ್ರು ಬರೇ ಪಾಠ ಮಾಡಿ ಹೋಗಿಬಿಡ್ತೀವಿ. ಹಾಗಾಗಿ ನಾನು ಪ್ರಿನ್ಸಿಪಾಲ್ನಾಗಿ ಒಳ್ಳೆಯ ಕಾರ್ಯಕ್ರಮ ವಿದ್ಯಾರ್ಥಿಗಳು ನಡೆಸಿಕೊಟ್ಟು ಅದು ಭಾಳ ಖುಷಿ ಸಂತೋಷ ತಂದುಕೊಟ್ಟಿದೆ. ಒಂದು ಕಡೆಗೆ ದುಃಖನೂ ಆಗಿದೆ. ಈ ನಾಡಿನ ತುಂಬೆಲ್ಲ ಪುನೀತ್ ರಾಜ್ಕುಮಾರ್ನಂತಹ ಒಬ್ಬ ಶ್ರೇಷ್ಠ ನಟನನ್ನು ಕಳೆದುಕೊಂಡಿದ್ದೀವಿ. ಅದನ್ನು ಕೂಡ ಯುವರತ್ನ ಅನ್ನುವಂತಹ ಸಿನಿಮಾ ವಿದ್ಯಾರ್ಥಿಗಳನ್ನು ಲಕ್ಷ್ಯ ಇಟ್ಕೊಂಡು ಒಬ್ಬ ಮೇಷ್ಟ್ರಾಗಿ ಕಾಲೇಜಿನಲ್ಲಿ ಪಾಠ ಮಾಡ್ತಕ್ಕಂತಹ ಪಾತ್ರವನ್ನು ಅಭಿನಯಿಸಿ ಯುವರತ್ನ ಅನ್ನುವಂಥದ್ದು ಯುವಕರಿಗೆ ಸಂದೇಶವನ್ನು ಕೊಟ್ಟಂತಹ ಸಂದರ್ಭ. ನಿನ್ನೆ ಗಾಂಧೀಜಿ ನಂತರ ಭಾಳಷ್ಟು ಅಂತಿಮ ಯಾತ್ರೆಯ ದರ್ಶನವನ್ನು ತೆಗೆದುಕೊಂಡಂತಹ ದಾಖಲೆಯನ್ನು ಬರೆದಂತಹ ಡಾಕ್ಟರ್ ಪುನೀತ್ ವರನಟ ರಾಜ್ಕುಮಾರ್ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಹಾವಿದ್ಯಾಲಯದ ಸಿಬ್ಬಂದಿ ಪರವಾಗಿ, ಸಹೋದ್ಯೋಗಿಗಳ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಈ ರಾಜ್ಯೋತ್ಸವ ಯಶಸ್ವಿ ಪ್ರತಿ ವರ್ಷ ಹಿಂಗೆ ಆಚರಣೆ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
66ನೇ ಕರ್ನಾಟಕ ರಾಜ್ಯೋತ್ಸವ ಸರಳ ಸುಂದರವಾಗಿ ಜಯ ಕರ್ನಾಟಕ ಸಂಘಟನೆ ಬಸವೇಶ್ವರ ಹಾಗೂ ಬಿ.ಆರ್. ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಜಿಲ್ಲಾ ಅಧ್ಯಕ್ಷರಾದ ಸುಧೀರ್ ಮುಧೋಳ್, ಲಕ್ಷ್ಮಣ್ ದೊಡ್ಮನಿ ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ತಾಯಿ ಭುವನೇಶ್ವರಿ ಪಾದಕ್ಕೆ ನಮಸ್ಕರಿಸುತ್ತಾ, ಅಣ್ಣ ಮುತ್ತಪ್ಪ ರೈ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನಿವತ್ತು 66ನೆಯ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜೈ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ತಾಯಿ ಭುವನೇಶ್ವರಿ ಒಂದು ಮೂರ್ತಿಗೆ ನಾವು ಪುಷ್ಪಾರ್ಚನೆಯನ್ನು ಮಾಡಿ ಮತ್ತು ಆ್ಯಕ್ಚುಲಿ ಈ ಕನ್ನಡ ರಾಜ್ಯೋತ್ಸವವನ್ನು ನಾವು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಂತ ಮಾಡ್ಕೊಂಡಿದ್ವಿ. ಆದರೆ ಕನ್ನಡದ ಯುವರತ್ನ ಪುನೀತ್ ರಾಜ್ಕುಮಾರ್ ಅವರು ಅಕಾಲಿಕ ಮರಣ ಹೊಂದಿದ ಕಾರಣಕ್ಕಾಗಿ ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆ ಮಾಡದೆ ಒಂದು ಸರಳ ರೀತಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ರಾಜ್ಯದಲ್ಲಿ 9 ಜ್ಞಾನಪೀಠ ಪ್ರಶಸ್ತಿಯನ್ನು ಹೊಂದಿದಂಥ ಈ ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಭಾಗಿಯಾದಂಥ ಭಾಳ ಜನ ಹೋರಾಟಗಾರರಿದ್ದಾರೆ. ಅದರಲ್ಲಿ ಕೆಲವೊಬ್ಬರು ಅಕಾಲಿಕ ಮರಣ ಹೊಂದಿದ್ದಾರೆ, ಕೆಲವೊಬ್ಬರು ಇನ್ನೂ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಜಯ ಕನ್ನಡ ಸಂಘಟನೆ ವತಿಯಿಂದ ಇವತ್ತು ಸರಳ ರೀತಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು 66ನೇ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಈಗಾಗಲೇ ಗೆಳೆಯರು ಹೇಳಿದಂತೆ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಾಗಿತ್ತು. ಕನ್ನಡದ ನಟ ಸಾರ್ವಭೌಮ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರು, ಯುವರತ್ನ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಿದ್ದಕ್ಕೋಸ್ಕರ ನಾವು ಸರಳವಾಗಿ ಈ ಒಂದು ನಾಡಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಕನ್ನಡ ನಾಡು ಬಹುಶಃ ಈ ಭಾರತ ದೇಶದಲ್ಲೇ ಅತ್ಯಂತ ಹೆಚ್ಚು ಪ್ರಭಾವಶಾಲಿಯಾದಂಥ ಭಾಷೆಯನ್ನು ಹೊಂದಿದೆ. ಸುಮಾರು 9 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ ನಾಡು ನಮ್ಮದಾಗಿದೆ. ಅದರಲ್ಲಿ ಧಾರವಾಡದ ಬೇಂದ್ರೆ ಅವರು ಕೂಡ ಒಬ್ಬರು ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ಗಿರೀಶ್ ಕಾರ್ನಾಡ್ ಅವರು ಇರ್ಬೋದು, ಚನ್ನವೀರ್ ಕಣವಿ ಅವರು ಇರ್ಬೋದು, ಬಿ.ವಿ. ಅನಂತಮೂರ್ತಿ ಅವರು ಇರ್ಬೋದು, ಇನ್ನೂ ಆಲೂರು ವೆಂಕಟರಾವ್ ಅವರು ಇರ್ಬೋದು, ಇನ್ನೂ ಅನೇಕ ಮಹನೀಯರು ಈ ಒಂದು ನಾಡಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಡುವಲ್ಲಿ ಶ್ರಮ ವಹಿಸಿದ್ದಾರೆ. ಪಾಟೀಲ್ ಪುಟ್ಟಪ್ಪನಂಥವರು ಕರ್ನಾಟಕದ ಏಕೀಕರಣ ಚಳವಳಿಯಲ್ಲಿ ಡಾಕ್ಟರ್ ರಾಜ್ ಇಡೀ ಚಿತ್ರರಂಗವನ್ನು ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣ ಆಗಬೇಕಾದ್ರೆ ಅನೇಕ ಬಲಿದಾನಗಳು, ಅನೇಕ ಹೋರಾಟಗಳಾಗಿದ್ದಾವೆ. ಸೊ ಹೀಗಾಗಿ ನಮ್ಮ ನವೆಂಬರ್ 1 ಕನ್ನಡಿಗರ ಪಾಲಿಗೆ ಒಂದು ಹಬ್ಬ. ಈ ಹಬ್ಬವನ್ನು ನಾವು ಸರಳ ರೀತಿಯಲ್ಲಿ ಎಲ್ಲ ಕನ್ನಡಾಭಿಮಾನಿಗಳು ಆಚರಿಸ್ತಾ ಇದ್ದೇವೆ. ಜಯ ಕರ್ನಾಟಕ ಸಂಘಟನೆ ಯಾವತ್ತಿಗೂ ಕನ್ನಡ ನಾಡು ನುಡಿ ನೆಲ ಜಲದ ವಿಷಯ ಬಂದಾಗ ಎದೆಗೊಟ್ಟು ನಿಲ್ಲುತ್ತೆ. ಆ ಒಂದು ವಿಷಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮನೆಯ ಕನ್ನಡಿಗರು ಈ ಒಂದು ವಿಚಾರಕ್ಕೆ ಇವತ್ತು ಕನ್ನಡದ ಹಬ್ಬವನ್ನು ಮಾಡಲಿದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲ ತಾಲೂಕು ಘಟಕಗಳು, ಹೋಬಳಿ ಘಟಕಗಳು ಕೂಡ ಜಯ ಕರ್ನಾಟಕ ಸಂಘಟನೆಯ ಹೋಬಳಿ ಘಟಕಗಳು, ಗ್ರಾಮ ಘಟಕಗಳು ಕೂಡ ಈ ಸಂಘಟನೆಯನ್ನು ಆಚರಣೆ ಮಾಡ್ತಾ ಇದ್ದಾವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಜಯ ಕರ್ನಾಟಕ ಸಂಘಟನೆ ಜಿಲ್ಲಾ ಗೌರವ ಅಧ್ಯಕ್ಷ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall near Patrapajja Mata, Yadwad Road, Dharwad. Contact 9448359741, 9886391733.